avalakki ಎಲ್ಲರೂ ಬಹಳ ಇಷ್ಟಪಟ್ಟು ತಿನ್ನೋ ಈ ಒಂದು ಪದಾರ್ಥ. ಬಹಳ ಪುರಾತನ ಕಾಲದಿಂದ ಇದಕ್ಕೊಂದು ತನ್ನದೇ ಆದ ಪೌರಾಣಿಕ ಹಿನ್ನೆಲೆನೂ ಅದ. ಕೃಷ್ಣ ಸುಧಾಮರ ಗೆಳೆತನಕ್ಕ ಪ್ರತೀಕವಾದ ಈ ಅವಲಕ್ಕಿನ ನಾವು ಬಹಳ ಸಣ್ಣವರಿದ್ದಾಗಿನಿಂದ ಎಷ್ಟು ವೆರೈಟಿ ಒಳಗ ಮಾಡೋದನ್ನ ನೋಡ್ಕೋತ ತಿನ್ಕೋತ ಬೆಳೆದೀವಿ. ಇವತ್ತ ನಾನು ಈ ನಮ್ಮ ಬ್ರಾಹ್ಮಣ ಶೈಲಿ ಒಳಗ ಈ avalakkiChiwda ಹೆಂಗ್ ಮಾಡ್ತೀವಿ, ಅದರೊಳಗ ಹಾಕೋ ಎರಡು ಪದಾರ್ಥದಿಂದ ಈ ಅವಲಕ್ಕಿಗೆ ನಿಮ್ಗ ತನ್ನದೇ ಆದ ಒಂದು ವಿಶಿಷ್ಟ ರುಚಿಯನ್ನ ಕೊಡ್ತದ. ಈ ಗರಿಗರಿಯಾದ ಹಳದಿ ಬಣ್ಣದ avalakkiChooda ಯಾವ ರೀತಿ ಮಾಡೋದು ನೋಡೋಣ. ಹರೇ ಶ್ರೀನಿವಾಸ, ರೇಖಾಸ್ ವೆಜ್ಜಿ ಫ್ಯೂಷನ್ಗೆ ಸ್ವಾಗತ. avalakkiChooda ಹೆಂಗ್ ಮಾಡೋದು ನೋಡೋಣ. ಇಲ್ಲಿ ಒಂದೂವರೆ ಕೆಜಿ ಪೇಪರ್ avalakki ತಗೊಂಡೀನಿ. ಇದು ಸ್ವಲ್ಪ ತೆಳ್ಳಗೆ ಮತ್ತ avalakki ಚೂಡಾಕ ಬೇಕಾಗೋ ಥರದ avalakki ಅದ ಇದು. ಇದು ನಾನು ಒಂದೂವರೆ ಕೆಜಿ ಅವಲಕ್ಕಿನ ನಾನು ನಿಮ್ಗ chooda ಹೆಂಗ್ ಮಾಡೋದು ಅನ್ನೋದನ್ನ ಪರ್ಫೆಕ್ಟ್ ಮೆಜರ್ಮೆಂಟ್ ಜೊತೆಗೆ ಹೇಳ್ಕೊಡ್ಲಿಕತ್ತೀನಿ. ಅವಲಕ್ಕಿನ ಮೊದ್ಲ ಚಂದ ಕೇರಿ ಧೂಳೆಲ್ಲ ತೆಗೆದು ಚಂದ ಆರಿಸಿ ಇಟ್ಕೋಬೇಕು. ಅದಕ್ಕೆ ಚಲೋ ಒಂದು ನಾಲ್ಕು ಚಮಚದಷ್ಟು ಎಣ್ಣೆ ಮತ್ತ ಸ್ವಲ್ಪ ಅರ್ಶಿನದ ಪುಡಿ ಹಾಕಿ ಇದನ್ನ ನಾವು ಸಣ್ಣ ಉರಿ ಒಳಗ ಚಂದ ಹುರ್ಕೋಬೇಕು. ಯಾರ ಮನಿ ಹತ್ರ ಚಲೋ ಬಿಸಿಲು ಬರ್ತದ, ಬೇಸಿಗೆಗಾಲ ಇತ್ತು ಅಂತಂದ್ರ ನೀವು ಬಿಸಿಲಿನಲ್ಲೇ ಚಂದ ಒಂದು ದಿನ ಇದನ್ನ ಒಣಗಿಸ್ಕೋರಿ. ಅವಾಗ ಚಂದ ಏನಂತಾರ ನೀವು ಕುರು ಕುರು ಆಗಿ avalakki ಆಗ್ತದ. ಇವಾಗ ಥಂಡಿ ಕಾಲ ಮಳೆಗಾಲದೊಳಗ ನಮ್ಗ ಇದೇ ಕುರುಕುರು ಆಗಿರೋ avalakki ಮನಿಯೊಳಗ ಯಾವ ರೀತಿ ಮಾಡೋದು ಹೇಳ್ಕೊಡ್ಲಿಕತ್ತೀನಿ. ಈ ಒಂದೂವರೆ ಕಿಲೋ ಅವಲಕ್ಕಿಗೆ ನನಗೊಂದು ನಾಲ್ಕೈದು ಚಮಚದಷ್ಟು ಎಣ್ಣೆ ಹಾಕಿನಿ, ಒಂದೆರಡು ಚಮಚದಷ್ಟು ನಾನು ಅರಿಶಿನ ಪುಡಿ ಹಾಕಿ ಈ ಸಣ್ಣ ಉರಿಯೊಳಗ ಚಂದ ಉರ್ ಇದನ್ನ ಹುರ್ಕೊಲಿಕತ್ತೀನಿ. ಹೆಂಗ ಹುರ್ಕೋಬೇಕು ಅಂತಂದ್ರ ತಳ ಹೊತ್ತಬಾರ್ದು ನೋಡ್ರಿ. ಅದಕ್ಕ ಕಂಟಿನ್ಯೂಸ್ ಆಗಿ ನೀವು ಇದನ್ನ ಕೈ ಆಡಿಸ್ಕೋತ ಇರ್ಬೇಕು. ಇವಾಗ ನೋಡ್ಬೋದು ನೀವು ಎಣ್ಣೆ ಅರಿಶಿನ ಎಲ್ಲ ಕಡೆ ಈಕ್ವಲ್ ಆಗಿ ಹಂಚ್ಕೊಂಡ್ ಬಂದದ. ಆಮೇಲೆ ಈ ರೀತಿ ಕೈಯಿಂದ ಮುಟ್ಟಿದ್ರೆ ಸ್ವಲ್ಪ ಗರಿ ಗರಿ ತರ ಅನಿಸ್ಲಿಕತ್ತದ, ಹೌದಾ? ಇವಾಗ ಇದನ್ನ ಪೂರ್ತಿ ತಣ್ಣಗಾಗ್ಲಿಕ್ ಬಿಡ್ಬೇಕು ನಾವು. ಪೂರ್ತಿ ತಣ್ಣಗಾದ್ಮೇಲೆ ಇನ್ನೂ ಬಹಳ ಗರಿ ಗರಿಯಾಗಿ ಆಗ್ತದ. ಈ ಒಂದೂವರೆ ಕೆಜಿಗೆ ಎಷ್ಟು ಪರ್ಫೆಕ್ಟ್ ಆಗಿ ಎಣ್ಣೆ ಬೇಕು ಹೇಳ್ತೀನಿ. ಇದು two fifty M L measuring cup ಅದ. ಇದರಿಂದ ಎರಡು ಕಪ್ ನಾನು ಎಣ್ಣೆ ತಗೋತಾ ಇದ್ದೀನಿ. ಅಂದ್ರೆ ಟೋಟಲ್ ಆಗಿ ಅರ್ಧ ಲೀಟರ್ ಎಣ್ಣೆ ಇಲ್ಲಿ ಯೂಸ್ ಮಾಡ್ಲಿಕತ್ತೀನಿ. ನೀವು ಎಷ್ಟು avalakki ತಗೊಂಡಿರಿ ಅದ್ರ ಪ್ರಕಾರ ಹೆಚ್ಚು ಕಡಿಮೆ ಹಾಕೊಳ್ರಿ. ಇವಾಗ ಎಣ್ಣೆನ ಹಾಕಿ ಕಾಯಿಲಿ. ಎಣ್ಣೆ ಚಂದ ಕಾಯಿದ್ಮೇಲೆ ಅದಕ್ಕ ಚಲೋ ಒಂದ್ ಎರಡು ಚಮಚದಷ್ಟು ಸಾಸಿವೆ ಹಾಕೋಣ, ಎರಡು ಚಮಚದಷ್ಟು ಜೀರಿಗೆ ಹಾಕೋಣ. ಇದು ಅವಲಕ್ಕಿದು ಕ್ವಾಂಟಿಟಿ ಬಹಳ ಇದ್ದಿದ್ದಕ್ಕ ನಾನು ಈ ಅಳತೆಯನ್ನೆಲ್ಲ ಜಾಸ್ತಿ ಹಾಕ್ಲಿಕತ್ತೀನಿ. ಕಡಿಮೆ ಅಳತೆ ಇದ್ರ ನೀವು ಅದಕ್ಕೆ ತಕ್ಕಂತೆ ಎಣ್ಣಿನ ತಗೊಳ್ರಿ. ಆಮೇಲೆ ಸಾಸಿವೆ ಜೀರಿಗೆ ಚಟ್ಪಟ ಆದ್ಮೇಲೆ ಇದು ಒಣ ಕೊಬ್ಬರಿ ತೆಳ್ಳಗ ಸ್ಲೈಸ್ ಮಾಡ್ಕೊಂಡೇನಿ, ಸಣ್ಣ ಸಣ್ಣ ಸ್ಲೈಸ್ ಮಾಡಿ ಹಾಕೇನಿ. ನೀವು ಸ್ವಲ್ಪ ನಾನು ಅರ್ಜೆಂಟ್ ಒಳಗೆ ಎಲ್ಲ ಒಟ್ಟಿಗೆ ಹಾಕಿ ಮಾಡ್ಲಿಕತ್ತೀನಿ. ನೀವು ಟೈಮ್ ಇದ್ರೆ ಮೊದ್ಲು ಈ ಕೊಬ್ಬರಿಯನ್ನ ಕರೆದು ತಕ್ಕೊಳ್ರಿ, ಆಮೇಲೆ ಶೇಂಗಾದ ಬೀಜನ ಕರೆದು ತಕ್ಕೊಳ್ರಿ. ಪ್ರತಿಯೊಂದನ್ನು ಒಂದೊಂದಾಗಿನೇ ಕರೆದು ತಕ್ಕೊಂಡು ಆಮೇಲೆ ಅವಲಕ್ಕಿನ ಮಾಡ್ಬೋದು. ಬಟ್ ನಮಗ ಇದು ನಾನು ಅರ್ಜೆಂಟ್ ಒಳಗೆ ಮಾಡೋದಕ್ಕ ಈ ರೀತಿ ಮಾಡ್ಲಿಕತ್ತೀನಿ. ಈ ಒಣ ಕೊಬ್ಬರಿ ಮತ್ತೆ ಶೇಂಗಾದ ಬೀಜ ಒಟ್ಟಿಗೆ ಚಂದ ಸ್ವಲ್ಪ ಲೈಟ್ ಬ್ರೌನ್ ಆಗೋವರೆಗೂ ಕರ್ಕೊಳ್ಳೋಣ. ಇವು ಮಸಾಲೆ ಮೆಣಸಿನ್ಕಾಯಿ ಅಂತೀವಿ, ಇದಕ್ಕ ಮೆಂತೆ ಮೆಣಸಿನ್ಕಾಯಿ ಅಂತಾರ, ಮೆಜ್ಜಿ ಮಜ್ಜಿಗೆದು ಮೆಣಸಿನ್ಕಾಯಿನೂ ಅಂತಾರ.
ಈ ಮೆಣಸಿನ್ಕಾಯಿನ ನಾನು ತಗೊಂಡಿನಿ, ಸ್ವಲ್ಪ ಜಾಸ್ತಿ ತಗೊಂಡಿನಿ. ಯಾಕಂದ್ರೆ ಈ ಹಳದಿ ಬಣ್ಣದ ಅವಲಕ್ಕಿಗೆ ನಾವು ಯಾವುದೇ ರೀತಿಯ ಖಾರ ಪುಡಿ ಹಾಕಂಗಿಲ್ಲ. ಖಾರ ಪುಡಿ ಹಾಕಿದ ತಕ್ಷಣ ಅವಲಕ್ಕಿದು ಕಲರ್ ಚೇಂಜ್ ಆಗ್ತದೆ. ಈ ಮೆಂತೆ ಮೆಣಸಿನ್ಕಾಯಿ ಏನದ ಬಹಳ ಉದ್ದುದ್ದಿತ್ತಂದ್ರೆ ಒಂದ್ರಲ್ಲಿ ಎರಡು ಭಾಗ ಮುರಿದು ಹಾಕೋಬಹುದು. ಸಣ್ಣ ಸಣ್ಣದಿದ್ರೆ ಹಾಗೆ ಡೈರೆಕ್ಟ್ನು ಹಾಕ್ಬೋದು. ಈ ಮೆಂತೆ ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ ಅಂತೀವಲ್ಲ, ಇದು ಹಾಕೋದ್ರಿಂದ ಅವಲಕ್ಕಿಗೆ ಒಂದು ಒಳ್ಳೆ ರುಚಿ ಮತ್ತು ಸ್ಮೆಲ್ ಎರಡೂ ಬರ್ತದೆ. ಅದಕ್ಕೆ ಈಗ ಇದು ಕೂಡ ಸ್ವಲ್ಪ ಗರಿ ಗರಿ ಆಗ್ಬೇಕು ನೋಡ್ರಿ ಈ ಮೆಣಸಿನ್ಕಾಯಿ. ಅಲ್ಲಿವರೆಗೂ ಸ್ವಲ್ಪ ಎಣ್ಣೆ ಒಳಗ ಕರ್ಕೊಳ್ಳೋಣ. ಇವಾಗ ಒಂದು ಬಟ್ಲ ನಾನು ಪುಟಾಣಿ ಕಾಳು ಹಾಕ್ಲಿಕತ್ತೀನಿ. ಈ ಕೊಬ್ಬರಿ ಮತ್ತ ಏನು ನೀವು ಶೇಂಗಾದ ಬೀಜ, ಪುಟಾಣಿ ಎಲ್ಲ ನಿಮ್ಗೆ ಎಷ್ಟು ಬೇಕೋ ಆ ಅಳತೆ ಪ್ರಕಾರ ಹಾಕೊಳ್ರಿ. ಇದು ಒಂದು ಕೆ ವರಿ ಕೆ ಜಿ ಅವಲಕ್ಕಿ ಇದ್ದಿದ್ದಕ್ಕೆ ನಾನು ಚಲೋ ಒಂದೊಂದು ಬಟ್ಲದಷ್ಟು ಎಲ್ಲವನ್ನ ಹಾಕೊಲಿಕತ್ತೀನಿ. ಇವಾಗ ಪುಟಾಣಿ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಯ್ತು. ಆದ್ಮೇಲೆ ಈಗ ಇದಕ್ಕೆ ನಾವು ಖಾರ ಮಾಡ್ಬೇಕಲ್ಲ, ಖಾರ ಪುಡಿ ಹಾಕಿದ್ರೆ ಕೆಂಪಗಾಗ್ಬಿಡ್ತದೆ ಅವಲಕ್ಕಿ. ಅದಕ್ಕೆ ನಾನು ಚಲೋ ಒಂದು ಅರ್ಧ ಬಟ್ಲದಷ್ಟು ಹಸಿಮೆಣಸಿನ್ಕಾಯಿ ಸಣ್ಣಗ ಕಟ್ ಮಾಡ್ಕೊಂಡೀನಿ. ನೀವು ಮೆಣಸಿನ್ಕಾಯಿ ಎಷ್ಟು ಖಾರ ಅದ ನೋಡ್ಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಹಸಿಮೆಣಸಿನ್ಕಾಯಿ ಹಾಕಿ ಇವಾಗ ಎಲ್ಲ ಲೋ ಫ್ಲೇಮಲ್ಲೇ ನಾವು ಎಲ್ಲವನ್ನ ಮಾಡ್ಬೇಕು. ಈ ಲೋ ಫ್ಲೇಮ್ ಒಳಗೆ ಇದನ್ನು ಜಸ್ಟ್ ಒಂದು ನಿಮಿಷ ಎಣ್ಣೆ ಒಳಗ ತಾಳಸ್ಕೋಬೇಕು. ಯಾಕಂದ್ರೆ ಮೆಣಸಿನ್ಕಾಯಿನೂ ಖಾರ ಬಿಡ್ಬೇಕು ನೋಡ್ರಿ. ಇವಾಗ ಕರಿಬೇವಿನ ಸೊಪ್ಪು ಅವಲಕ್ಕಿಗೆ ಬಹಳ ಇದು ಅವಶ್ಯಕತೆ ಅದ. ಯಾಕಂದ್ರೆ ಇದ್ರಲಿಂದ ಅವಲಕ್ಕಿ ನೋಡ್ಲಿಕ್ಕೂ ಚಲೋ ಕಾಣಿಸ್ತದ, ವಾಸನೆನೂ ಚಲೋ ಬರ್ತದ. ಈಗ ಸಾಕಷ್ಟು ಅಂದ್ರೆ ಬಹಳ ಪ್ರಮಾಣದೊಳಗ ಕರಿಬೇವನ್ನು ನಾನು ಹಾಕಿ ಅದನ್ನು ಕೂಡ ಸ್ವಲ್ಪ ನಾನು ಎಣ್ಣೆ ಒಳಗ ಫ್ರೈ ಮಾಡ್ಕೊಂಡೀನಿ. ಎಲ್ಲವೂ ಒಟ್ಟಿಗೆ ಚಂದ ಗರಿ ಗರಿಯಾಗಿ ಆಗ್ತದೆ. ಇವಾಗ ಗ್ಯಾಸನ್ನ ಆಫ್ ಮಾಡ್ರಿ. ಇಷ್ಟೊತ್ತು ಎಲ್ಲಾನು ನಾವು ಲೋ ಫ್ಲೇಮ್ ಒಳಗ್ ಮಾಡ್ಲಿಕತ್ತಿದೀವಿ. ಇವಾಗ ಸ್ವಿಚ್ ಆಫ್ ಮಾಡಿ ನಾವು ಇದ್ರೊಳಗ ಚಲೋ ಎರಡು ಚಮಚದಷ್ಟು ಅರಿಶಿನದ ಪುಡಿ ಹಾಕೋಣ. ಯಾಕಂದ್ರೆ ಕಲರ್ ಚೆನ್ನಾಗ್ ಬರ್ಬೇಕು, ಹಳದಿಯಾಗಿ ಕಲರ್ ಬರ್ಬೇಕು. ಆಮೇಲೆ ಇಂಗು ಬಹಳ ಕ್ವಾಂಟಿಟಿ ಒಳಗ್ ಮಾಡ್ಲಿಕತ್ತಿದ್ದಕ್ಕ ನಾನು ಚಲೋ ಎರಡು ಚಮಚದಷ್ಟು ಇಂಗನ್ನ ಹಾಕ್ಲಿಕತ್ತೀನಿ. ಈ ನಮ್ಮ ಈ ಬ್ರಾಹ್ಮಣ ಶೈಲಿಯ ಎಲ್ಲ ಅಡ್ಗೆ ಒಳಗೂ ನೋಡ್ರಿ ನೀವು ಇಂಗಿನ ಪ್ರಮಾಣ ಜಾಸ್ತಿ ಇರ್ತದ. ಅದರಿಂದನೇ ನಮಗ ಒಂದು ಒಳ್ಳೆಯ ರುಚಿ ಮತ್ತ ಒಳ್ಳೆಯ ವಾಸನೆಯನ್ನು ಈ ಪದಾರ್ಥಗಳು ಕೊಡ್ತಾವ. ಇವಾಗ ಎಲ್ಲವನ್ನು ಒಟ್ಟಿಗೆ ಚಂದ ಕಲಿಸ್ಕೊಂಡು ಸ್ವಲ್ಪ ತಣ್ಣಗಾಗ್ಬೇಕು ನೋಡ್ರಿ. ಇದನ್ನ ಮೆಣಸಿನ್ಕಾಯಿನ ತಗೊಂಡು ನೀವು ನೋಡ್ಬೋದು, ಕಟ್ ಮಾಡಿದ್ರೆ ಬೇಗನೆ ಈ ರೀತಿ ಕಟ್ ಆಗ್ತದ, ಅಷ್ಟು ಗರಿ ಗರಿಯಾಗಿ ಇದು ಆಗಿ ಬಂದದ. ಆಮೇಲೆ ಇದ್ರೊಳಗಿಂದು ಶೇಂಗಾದ ಬೀಜನು ಚಂದ ಹುರ್ಕೊಂಡು ಬಂದದ. ಕೊಬ್ಬರಿ ಲೈಟ್ ಬ್ರೌನ್ ಆಗಿ ಇದು ಕೂಡ ಕಟ್ ಮಾಡಿದ್ರೆ ಚಲೋ ಕಟ್ ಆಗ್ಲಿಕತ್ತದ. ಈ ರೀತಿ ಎಲ್ಲವನ್ನ ನೀವು ನೋಡ್ಕೋಬೇಕು. ಕರಿಬೇವು ಸೊಪ್ಪನ್ನು ಚಂದ ಕರ್ದು ಬಂದಿರ್ಬೇಕು. ಇಲ್ಲ ನೀವು ಎಲ್ಲವನ್ನು ಸಪ್ರೇಟ್ ಆಗಿ ಕರೆದು ಇಟ್ಕೋಬಹುದು. ಯಾವ್ದ್ ಬೇಕೋ ಆ ಮೆಥಡ್ ಅಲ್ಲಿ ಮಾಡ್ರಿ. ಇವಾಗ ಹುರಿದಿರೋ ಅವಲಕ್ಕಿ ಪೂರ್ತಿ ತಣ್ಣಗಾಗ್ಯದ, ಬಹಳ ಗರಿ ಗರಿನೂ ಆಗ್ಯಾವ. ಈಗ ಈ ಒಗ್ಗರಣೆಯನ್ನ ನಾವು ಹಾಕ್ಬೇಕು. ಆದಷ್ಟು ಬರೇ ಮೇಲಿಂದ ಏನು ಶೇಂಗಾದ ಕಾಳು ಮತ್ತೆ ಈ ಪುಟಾಣಿ, ಕೊಬ್ಬರಿ ಎಲ್ಲವನ್ನ ಹಾಕೋಣ ನಾವು ಮೊದ್ಲು. ಎಣ್ಣೆ ಸ್ವಲ್ಪ ತಳದಲ್ಲೇ ಇರ್ಲಿ, ಆಮೇಲೆ ಲಾಸ್ಟಿಗೆ ನೋಡಿನೂ ನಾವು ಎಣ್ಣೆ ಹಾಕ್ಬೋದು. ಆದ್ರೆ ಈ ಮೆಜರ್ಮೆಂಟ್ ಏನದ ಬಹಳ ಪರ್ಫೆಕ್ಟ್ ಅದ.
ನಿಮಗೆ ಸ್ವಲ್ಪನೂ ಜಾಸ್ತಿ ಎಣ್ಣೆ ಬೇಕಾಗೋದಿಲ್ಲ, ಎಣ್ಣೆ ಕಡಿಮೆನೂ ಬೀಳೋದಿಲ್ಲ. ಬಹಳ ನಿಮ್ಗೆ ಕಡಿಮೆ ಬಿದ್ರೂ ಒಂದ್ ಎರಡು ಚಮಚದಷ್ಟು ಕಡಿಮೆ ಹೆಚ್ಚು ಆಗ್ಬೋದು ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ, ಉಪ್ಪನ್ನ ನೋಡಿ ಹಾಕ್ರಿ. ಆಮೇಲೆ ಇದು ಸಕ್ಕರೆ ಪುಡಿ ಒಂದ್ ಎರಡು ಚಮಚನಾದ್ರೂ ಸಕ್ಕರೆ ಪುಡಿ ಹಾಕ್ಬೇಕಾಗ್ತದ. ಸ್ವಲ್ಪ ಸಿಹಿ ಜಾಸ್ತಿ ಬೇಕಂದ್ರೆ ಒಂದ್ ಮೂರ್ ಚಮಚ ಸಕ್ಕರೆ ಪುಡಿ ಹಾಕ್ರಿ. ಈ ಸಕ್ಕರೆ ಪುಡಿ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದನೇ ಈ ಚೂಡಾಕ್ ಒಂದು ಒಳ್ಳೆ ಟೇಸ್ಟ್ ಬರ್ತದ. ಇವಾಗ ಈ ಸೀಕ್ರೆಟ್ ಎರಡು ಪದಾರ್ಥ ಏನಪ್ಪಾ ಅಂದ್ರೆ, ಒಂದು ಮೆಂತೆ ಹಿಟ್ಟು, ಒಂದು ಚಟ್ನಿ ಪುಡಿ. ಮೆಂತೆ ಹಿಟ್ಟು ಚಟ್ನಿ ಪುಡಿ ಯಾವ ರೀತಿ ಮಾಡ್ಬೇಕು ಅನ್ನೋದು ಆಲ್ರೆಡಿ ನಾನು ನನ್ನ ಈ ಚಾನಲ್ ಅಲ್ಲಿ ಶೇರ್ ಮಾಡಿದ್ದೀನಿ. ಬೇಕಾದ್ರೆ ಇದ್ರದ್ದು ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ, ನೀವು ನೋಡ್ಬೋದು. ಇವಾಗ ಫಸ್ಟ್ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನಪ್ಪಾ ಅಂದ್ರೆ ಮೆಂತೆ ಹಿಟ್ಟು. ಈ ಮೆಂತೆ ಹಿಟ್ಟಿನಿಂದ ಅವಲಕ್ಕಿಗೆ ಒಂದು ಒಳ್ಳೆಯ ವಾಸನೆ ಮತ್ತು ಟೇಸ್ಟ್ ಬರ್ತದೆ. ಆಮೇಲೆ ಚಟ್ನಿ ಪುಡಿ, ಚಟ್ನಿ ಪುಡಿನೂ ಸ್ವಲ್ಪ ಸಿಹಿ ಸಿಹಿ, ಇದರಲ್ಲಿ ಹುಣಸೆಹಣ್ಣು ಹಾಕಿರೋದ್ರಿಂದ ಹುಳಿ ಇರ್ತದೆ, ಇದರಿಂದನೂ ಒಂದು ಪರ್ಫೆಕ್ಟ್ ಆದ ಒಳ್ಳೆ ಟೇಸ್ಟ್ ಬರ್ತದೆ. ಚಟ್ನಿ ಪುಡಿ ಮತ್ತು ಮೆಂತೆ ಹಿಟ್ಟು ಸ್ವಲ್ಪ ಕೈ ಬಿಟ್ಟು ಹಾಕ್ಬೇಕಾಗ್ತದೆ. ಹಾಕಿ ಇವಾಗ ಇದನ್ನ ಚಂದ ಕಲ್ಸ್ಕೊಳ್ರಿ. ಈ avalakki ಏನದ, ನಾವು ಎಲ್ಲೇ ಪ್ರವಾಸಕ್ಕೆ ಹೋಗ್ಲಿ, ಯಾವುದೇ ಹಬ್ಬಕ್ಕೆ ಮಾಡ್ರಿ, ಏನೇ ಮಾಡ್ರಿ, ಕೆಡೋದಿಲ್ಲ ಇದು. ಅದಕ್ಕೆ ಮೊದ್ಲಿನ ಕಾಲದೊಳಗ ಎಲ್ಲೇ ಪ್ರವಾಸಕ್ಕೆ ಹೋಗ್ಲಿ, ಯಾರ್ದೇ ಮನೆಗೆ ಹೋಗ್ಲಿ, ನಾವು ಅವಲಕ್ಕಿಯನ್ನು ಕಟ್ಕೊಂಡ ಹೋಗ್ತಿರ್ತೀವಿ. ಈ ಅವಲಕ್ಕಿಯನ್ನ ನಾವು ಎಲ್ಲ ಹಬ್ಬಗಳಲ್ಲಿ ಮತ್ತೆ ಎಲ್ಲಾದ್ರೂ ಪ್ರವಾಸಕ್ಕೆ ಹೋಗ್ಲಿಕತ್ರ ಯಾರ್ದಾರ ಮನೆಗೆ ಹೊಂಟ್ರ ತಗೊಂಡ್ ಹೋಗ್ತೀವಿ. ಯಾಕಂದ್ರೆ ಇದು ಹದಿನೈದು ದಿನಗಳವರೆಗೂ ಕೆಡೋದಿಲ್ಲ. ಬಹಳ ದಿನ ಇದನ್ನ ನಾವು ಪ್ರವಾಸದಾಗ ತಗೊಂಡು ಹೋಗಿ ತಿನ್ಬೋದು. ಆಮೇಲೆ ಇದಕ್ಕೊಂದು ಒಳ್ಳೆ ಪೌರಾಣಿಕ ಹಿನ್ನೆಲೆನೂ ಅದ. ಒಂದ್ ಸರ್ತಿ ಟ್ರೈ ಮಾಡಿ ನೋಡ್ರಿ.